ದೇವನಹಳ್ಳಿ ಪುರಸಭೆಯಲ್ಲಿದ್ದ ಟ್ರ್ಯಾಕ್ಟರ್ ಕಳ್ಳತನ ಮಾಡಿದ ಕದಿ ಮರು ಸ್ವಚ್ಛತಾ ಕಾರ್ಯಕ್ಕೆ ಬಳಕೆ ಮಾಡುತ್ತಿದ್ದ ಟ್ರ್ಯಾಕ್ಟರ್ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪುರಸಭೆ ಮೂರು ಲಕ್ಷ ಬೆಲೆ ಬಾಳುವ ಟ್ರ್ಯಾಕ್ಟರ್ ಇಂಜಿನ್ ಕಳವು ಪುರಸಭೆ ಆವರಣದಲ್ಲಿ ಪಾರ್ಕಿಂಗ್ ಮಾಡಿದ್ದ ಟ್ರ್ಯಾಕ್ಟರ್ ಇಂಜಿನ್ ಅಪರಿಚಿತ ವ್ಯಕ್ತಿಯಿಂದ ಪುರಸಭೆ ಆವರಣದಲ್ಲಿ ಟ್ರ್ಯಾಕ್ಟರ್ ಇಂಜಿನ್ ಕಳ್ಳತನ ದೇವನಹಳ್ಳಿ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಪುರಸಭೆ ಮುಖ್ಯಾಧಿಕಾರಿ ಶಿವಮೂರ್ತಿ ದೂರಿನನ್ವಯ ಪ್ರಕರಣ ದಾಖಲು 伊曾。 ಇನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಪುರಸಭೆ ಸ್ವಚ್ಛತೆ ಸಲುವಾಗಿ ಉಪಯೋಗಿಸ್ತಿರ್ತಕ್ಕಂಥ ಟ್ರ್ಯಾಕ್ಟ್ರು ನಂಬರ್ ಕೆ ಎ ಫಾರ್ಟಿ ತ್ರೀ ಎ ತ್ರೀ ಟೂ ಜೀರೋ ತ್ರೀ ಟ್ರ್ಯಾಕ್ಟ್ರ್ ಇಂಜಿನ್ನು ಇವು ಹನ್ನೊಂದನೇ ತಾರೀಕು ನಮ್ಮ ಹೊರಗುತ್ತಿಗೆ ನೌಕರು ಮಂಜುನಾಥ್ ಅಂತೇಳ್ಬಿಟ್ಟು ಅವರು ಯಥ ಪ್ರತಿನಿತ್ಯದಂತೆ ಕೆಲಸ ಮುಗಿಸಿ ತಂದು ಪಾರ್ಕಿಂಗ್ ಏರಿಯಾದಲ್ಲಿ ಮಾಡಿರ್ತಾರೆ ಇನ್ನು ಮರುದಿನ ಬೆಳಗ್ಗೆ ಹನ್ನೆರಡನೇ ತಾರೀಕು ಬೆಳಗ್ಗೆ ಎಂಟು ಗಂಟೆ ಸುಮಾರಿನಲ್ಲಿ ಮಾಮೂಲಿ ಕೆಲಸಕ್ಕೆ ಹೋಗಲಿಕ್ಕೆ ಅಂತೇಳಿ ವಾಹನನ ನೋಡಲಿಗ ಇರಲಿಲ್ಲ ಎಲ್ಲ ನೌಕರದಾರನೂ ಇದ್ರ ಬಗ್ಗೆ ವಿಚಾರಿಸಲಾಗಿ ಯಾರೂ ತೆಗೆದುಕೊಂಡಿರೋದಿಲ್ಲ ಹೇಳಿ ಕಂಡು ಬಂದಿದೆ ಆನಂತರ ನಾವು ಇಮಿಡಿಯೇಟ್ಲಿ ನಮ್ಮಲ್ಲಿ ಇತ್ತಂಥ ಸಿ ಸಿ ಟಿ ವಿನ ನಾವು ಫುಟೇಜ್ನ ಚೆಕ್ ಮಾಡಲಾಗಿ ಯಾರೋ ಒಬ್ಬ ಅನಾನುಭೇಯ ವ್ಯಕ್ತಿ ಎಲ್ಲ ಸೆಟ್ ಮಾಡಿ ಅದನ್ನು ಇಂಜಿನ್ ಸಮೇತ ಎತ್ಕೊಂಡೋಗಿರೋದು ದೃಶ್ಯಾವಳಿನಲ್ಲಿ ಕಂಡು ಬಂದಿರುತ್ತೆ ಈ ಬಗ್ಗೆ ಕೂಡಲೇ ನಾವು ಪೊಲೀಸ್ ಠಾಣೆಗೆ ನಾವು ದೂರು ಮಾಡಿ ಆನಂತರ ಎಫ್ ಆರ್ ಕೂಡ ರಿಜಿಸ್ಟರ್ ಮಾಡಿದ್ದೇವೆ ಅಲ್ಲ ಸರ್ ಇಲ್ಲಿ ಭದ್ರತೆ ಅಂದ್ರೆ ಭದ್ರತಾ ಸಿಬ್ಬಂದಿ ಯಾರು ಇರಲ್ವಾ ಸರ್ ಅಂತ ಸಿಬ್ಬಂದಿ ನಾವು ನೈಟ್ ವಾಚ್ಮನ್ನ ಡಿಪ್ಯೂಟ್ ಮಾಡಿದ್ದೀವಿ ನಾವು ಡೇ ಆಗಿದ್ರಿಂದ ಆತ ಆ ಕ್ಷಣದಲ್ಲಿ ನಮ್ಮ ಯಾರ ಎಲ್ಲ ನೌಕರು ಫೀಲ್ಡಲ್ಲಿ ಇರ್ತಾರೆ ಮತ್ತು ಆಫೀಸು ಅಡ್ಮಿನಿಸ್ಟ್ರೇಟಿವ್ ಸ್ಟಾಫ್ ಎಲ್ಲ ಹತ್ತು ಗಂಟೆನಲ್ಲಿ ಬರೋದಿತ್ತು ಈ ಘಟನೆ ಬಂದು ಒಂಬತ್ತು ಗಂಟೆ ಎಂಟರಿಂದ ಒಂಬತ್ತು ಗಂಟೆ ಮಧ್ಯೆ ನಡೆದಿರೋಂಥ ವಿಚಾರ ಇದು ಆಫೀಸ್ ವಾಚ್ಮ್ಯಾನ್ ಪಾಪ ನೈಟ್ ವಾಚ್ಮನ್ನು ಅವನು ಕೆಲಸ ಮುಗಿಸ್ಕೊಂಡು ಅವನು ಆಗ್ತಾನೆ ಅಂತ ಹೇಳಿರ್ತಾನೆ ಮತ್ತೆ ನಮ್ಮೆಲ್ಲ ನೌಕರುಗಳು ಫೀಲ್ಡಲ್ಲಿ ಕೆಲಸ ಮಾಡ್ತಿದ್ದರಿಂದ ಆ ಟೈಮಲ್ಲಿ ಯಾರು ಇದ್ದಿರ್ಲಿಕ್ಕಿಲ್ಲ ಅನ್ಸುತ್ತೆ ಅಲ್ಲ ಸ್ವಚ್ಛತೆ ಕಾರ್ಯ ನಿಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ ಆಗೋದು ಬೆಳೆ ಅರ್ಲಿ ಮಾರ್ನಿಂಗ್ ಒಂದು ಐದು ಗಂಟೆ ಒಂದು ಸ್ಟಾರ್ಟ್ ಆಗುತ್ತೆ ಅಲ್ಲಿಗೆ ಐದು ಗಂಟೆಗೆ ಸ್ಟಾರ್ಟ್ ಆಗ್ತದೆ ಮತ್ತೆ ಮಧ್ಯಾಹ್ನ ಎರಡು ಗಂಟೆಗೆ ಎಲ್ಲ ಒಂದು ಕಡೆ ಅಸೆಂಬಲ್ ಆಗ್ತಾರೆ ನಂತರ ಅವರು ಕೆಲಸ ಆ ಟೈಮಲ್ಲಿ ಈ ಕೆಲಸವನ್ನು ಸರ್ ನಿಮ್ಮ ಸಿಬ್ಬಂದಿ ಅಂದ್ರೆ ಸ್ವಚ್ಛತಾ ಸ್ವಚ್ಛತಾಗಿ ತಗೊಂಡೋಗ್ಲಿಕ್ಕೆ ಅಂತ ಬಂದಾಗ ಎಂಟು ಗಂಟೆನಲ್ಲಿ ಸೆಟ್ ಮಾಡಿದ್ದಾರೆ ಆ ಟೈಮಲ್ಲಿ ಇಲ್ಲ ಅದು ಹನ್ನೊಂದನೇ ತಾರೀಕು ಯೂಸ್ ಮಾಡಿದ್ದಾರೆ ಹನ್ನೆರಡನೇ ತಾರೀಕು ಪುನಃ ಬಂದು ನೋಡಿದಾಗ ಅದಿಲ್ಲ ಗಾಡಿ ತೆಗೆದುಕೊಂಡು ಹೋಗ್ಬೇಕು ಅಂತ ಬಂದು ನೋಡಿದಾಗ ಇಲ್ಲ ಮತ್ತೆ ಎಲ್ಲ ಸ್ಟಾಫ್ನು ಕೇಳಿದ್ದಾರೆ ಯಾರೋ ಕೂಡ ತೊಗೊಂಡಿಲ್ಲ ಮತ್ತು ಅದು ಒರಿಜಿನಲ್ ಚಾವಿನೂ ಕೂಡ ನಂಬಳಿನೇ ಇದೆ ಅಂತ ಹೇಳ್ತಾವ್ರೆ ಓಕೆ ಸರ್